ನಮಸ್ಕಾರ ಸ್ನೇಹಿತರೆ, ನಾನು Nagesh Talawar, Prajaastra web ಪತ್ರಿಕೆಯ ಈ ಒಂದು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸಹಿತನು ಸ್ವಾಗತ. sindagi ಯ ಹೃದಯ ಭಾಗದಲ್ಲಿರುವಂಥ ಒಂದು ಸ್ಥಳವನ್ನು ನಾನು ನಿಮಗೆಲ್ಲರಿಗೂ ತೋರಿಸ್ತೀನಿ. ಅದರ ಪರಿಸ್ಥಿತಿ ಎಷ್ಟೊಂದು ಹದಗೆಟ್ಟಿದೆ ಅಂತಂದರೆ, ಇಲ್ಲಿ ಏನಾದರೂ ಅನಾಹುತಗಳು ನಡೆದ್ರೆ ಯಾರಿಗೂ ಗೊತ್ತಾಗೋದಿಲ್ಲ. ಇಲ್ಲಿನ ಸ್ಥಳೀಯ ಆಡಳಿತ ಎಷ್ಟೊಂದು ದುರಾಡಳಿತದಿಂದ ಕೂಡಿದೆ. ಅಧಿಕಾರಿಗಳು, ಜನಪ್ರತಿನಿಧಿಗಳು, ಇದಕ್ಕೆ ಸಂಬಂಧಪಟ್ಟಂಥವ್ರು ಎಷ್ಟೊಂದು ಕಣ್ಣು ಮುಚ್ಚಿಕೊಂಡು ಕೆಟ್ಟ ಕೆಟ್ಟ ಆಡಳಿತವನ್ನು ನಡೆಸ್ತಾ ಇದ್ದಾರೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ. ಈಗಾಗಲೇ ಇಲ್ಲಿ ನಡೆದಿರುವಂಥ ಕೆಲಸ ಅರ್ಧಕ್ಕೆ ನಿಂತು ಹೋಗಿದೆ. ಸಾರ್ವಜನಿಕರ ತೆರಿಗೆ ಹಣದಿಂದ ಆಗ್ತಾ ಇರುವಂಥ ಕಾಮಗಾರಿ ಕೆಟ್ಟು ಹೋಗಿದೆ. ಕನಿಷ್ಠ ಪಕ್ಷ ಈಗಾಗಲೇ ಅರ್ಧ ಮುಗಿದಿರುವಂತಹ ಕೆಲಸವನ್ನ ಉಳಿಸಿಕೊಳ್ಳುವ ಕೆಲಸನೂ ಸಹಿತ ಮಾಡಿಲ್ಲ. ಅದು ಯಾವ ಸ್ಥಳ, ಅದರ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಇದೇ ನೋಡಿ ಸ್ನೇಹಿತರೆ, ನಾನು ಹೇಳಕ್ ಹೊರಟಿರುವಂತ ಸ್ಥಳ. ಇದನ್ನ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ? ಬಹುತೇಕವಾಗಿ ಇದು ಯಾವುದೋ ಒಂದು ಉದ್ಯಾನವನ ಇರಬಹುದು. ಆ ಉದ್ಯಾನವನದ ಒಂದು ಪರಿಸ್ಥಿತಿ ಮತ್ತು ಇಲ್ಲಿ ನಡಿಗೆ ದಾರಿ ಅಂದ್ರೆ ವಾಕಿಂಗ್ ಪಾತ್ ಮಾಡಿರುವಂತ ಜಾಗ ಇಷ್ಟ ಒಂದು ದುಸ್ಥಿತಿಯಲ್ಲಿ ಇದೆ ಅಂತ ನೀವು ಅನ್ಕೊಂಡಿರ್ಬೋದು. ಬಟ್ ನಿಮ್ಮ ನಿರೀಕ್ಷೆ ಮತ್ತು ನೀವು ಏನು ಊಹಿಸಿದಿರಿ ಅದು ಸುಳ್ಳು. ಯಾಕಂತಂದ್ರೆ ಇದು ನಮ್ಮ sindagi ಯ ಕೆರೆಯ ಪರಿಸ್ಥಿತಿ. ಈ ಕೆರೆ ತುಂಬಿಕೊಂಡಿದೆ, ಇಡೀ ಕೆರೆ ತುಂಬ ನೀರು ಇದಾವೆ. ಇಡೀ ಪಟ್ಟಣಕ್ಕೆ ಇಲ್ಲಿಂದ ನೀರು ಸರಬರಾಜಾಗುತ್ತೆ, ಇಡೀ ಜನಕ್ಕೆ ಇದರಿಂದ ಉಪಯೋಗ ಆಗ್ತಾ ಇದೆ. ಆದರೆ ಇಡೀ ಕೆರೆಯ ಮೇಲೆ ನಿರ್ಮಾಣವಾಗ್ತಿರುವಂತಹ ಒಂದು ಪಾತ್ ಆಗಿರ್ಬೋದು, ಇದನ್ನ ಸುಂದರವಾಗಿ ನಿರ್ಮಾಣಗೊಳಿಸ್ಕೊಳ್ಳುವಂತ ಕೆಲಸವಾಗಿರ್ಬೋದು, ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ, ಹಾಳಾಗಿದೆ ಅನ್ನೋದಕ್ಕೆ ಇದೊಂದು ನಿದರ್ಶನ ಆಗಿದೆ. ಇಲ್ಲಿನ ಆಡಳಿತ ವ್ಯವಸ್ಥೆ ಎಷ್ಟೊಂದು ಕೆಟ್ಟದಾಗಿದೆ ನೋಡಿ ಸ್ನೇಹಿತರೆ. ನಿಮ್ಗೆ ಎಲ್ಲಾದ್ರೂ ಇದನ್ನ ನೋಡಿದ್ರೆ ಕೆರೆ ಅಂತ ಅನ್ಸುತ್ತಾ, ಕೆರೆಯ ಜಾಗ ಅಂತ ಅನ್ಸುತ್ತಾ, ಎಲ್ಲಾದ್ರೂ ಕಾಣಿಸುತ್ತಾ? ಈ ಕಡೆ ನಿಂತ್ರೆ ಆ ಕಡೆ ಕೆರೆನೇ ಕಾಣಿಸುದಿಲ್ಲ. ಅಷ್ಟೊಂದು ಮುಳ್ಳು ಕಂಟಿಗಳು ಇಡೀ ಕೆರೆ ಸುತ್ತ ನಿರ್ಮಿಸಿರುವಂತ ಜಾಲರಿ ಸುತ್ತ ಬೆಳೆದಿದೆ. ಈ ಜಾಲರಿ ಸಹಿತನು ಅರ್ಧಕ್ಕೆ ನಿಂತು ಹೋಗಿದೆ. ಅಲ್ಲಲ್ಲಿ ಸಂಪೂರ್ಣವಾಗಿ ಜಾಲರಿಗಳು ಹರಿದು ಹೋಗಿದಾವೆ. ಇಲ್ಲಿ ನೋಡಿ, ನಡ್ಕೊಂಡು ಹೋಗಕ್ಕೂ ಸಹಿತನು ಆಗದೆ ಇರೋ ಮಟ್ಟದಲ್ಲಿ ನೋಡಿ, ಆ ಕಡೆ ಇರುವಂತ ನಿಮ್ಗೆ ಪಾತೆ ಕಾಣುದಿಲ್ಲ, ಅಷ್ಟರ ಮಟ್ಟಿಗೆ ಇಲ್ಲಿ ಮುಳ್ಳು ಕಂಟಿಗಳು ಬೆಳೆದಿದ್ದಾವೆ. ಕನಿಷ್ಠ ಪಕ್ಷ ಇವು ಕಡ್ದು ಹಾಕುವ ಕೆಲಸವನ್ನು ಮಾಡಿಲ್ಲ, ಕೆಲಸವಾಗಿರುವಂತ ಕೆಲಸವನ್ನ ಉಳಿಸಿಕೊಳ್ಳುವಂತದ್ದು ಮಾಡಿಲ್ಲ. ಇಲ್ಲಿ ನೋಡಿ, ಈಗ ಹೋಗಕ್ಕೆ ಸಹಿತನು ಬರೋದಿಲ್ಲ. ನೀವು ನೇರವಾಗಿ ಯಾರಾದ್ರೂ ನಡೀತೀರ ಅಂದ್ರೂ ಸಹಿತನು ಬರೋದಿಲ್ಲ. ಇಲ್ಲಿ ನೀವು ಬಗ್ಗಿಕೊಂಡು ಹೋಗ್ಬೇಕಾಗತ್ತೆ, ಇಲ್ಲ ಅಂತಂದ್ರೆ ಮುಳ್ಳು ಕಂಟಿಗಳು ನಿಮ್ಮನ್ನ ಚುಚ್ಕೊಳ್ಳುತ್ತೆ. ಇಲ್ಲಿ ನೋಡಿ, ಅರ್ಧಕ್ಕೆ ನಿಂತು ಹೋಗಿರುವಂತಹ ಕಾಮಗಾರಿ, ಆದರೆ ಅದನ್ನ ಉಳಿಸಿಕೊಳ್ಳುವಂತ ಕನಿಷ್ಠ ಕೆಲಸವನ್ನು ಸಹಿತ ಮಾಡಿಲ್ಲ. ಇಲ್ಲೊಂದು ಎಂಟ್ರಿ ಇದೆ ಈ ಕೆರೆಗೆ.
ಆ ಬದಿಯಿಂದ ಒಂದು ಎಂಟ್ರಿ ಇದ್ರೆ ಈ ಬದಿಗೆ ಒಂದು ಎಂಟ್ರಿ ಇದೆ. ಬಟ್ ಇಲ್ಲಿ ಎಂಟ್ರಿಯಲ್ಲಿ ಬರುವಂತಹ ಇಲ್ಲಿ ನೋಡಿ ಪೂರ್ತಿ ಕಿತ್ಕೊಂಡು ಹೋಗಿದೆ. ಈಗ ನಾನು ಇದನ್ನು ತೋರಿಸ್ಕೋತಾ ಹೋಗ್ತೀನಿ. ಮತ್ತೆ ಇಲ್ಲಿಯೂ ಸಹಿತಾನು ನಿಮ್ಗೆ ಎಲ್ಲಾದ್ರೂ ವಾಕಿಂಗ್ ಪಾತ್ ಅಲ್ಲಿ ನೇರವಾಗಿ ಚಂದವಾಗಿ ನಡೆಯಕ್ಕೆ ಸಾಧ್ಯ ಇದೆನಾ ಅನ್ನುವಂಥದ್ದು ನೀವು ಗಮನಿಸ್ತಾ ಹೋಗ್ಬೇಕು. ಎಲ್ಲಾದ್ರೂ ನಿಮ್ಗೆ ಆಚೆಯಿಂದ ಕೆರೆ ಸರಿಯಾಗಿ ಕಾಣಿಸ್ತಾ ಇದೆನಾ ನೋಡಿ. ಎಲ್ಲಿಯೂ ಸಹಿತ ನಿಮಗೆ ಕೆರೆ ಕಾಣುವುದಿಲ್ಲ, ಬರೇ ಮುಳ್ಳು ಕಂಟಿಗಳು ಮುಳ್ಳು ಕಂಟಿಗಳು ಕಾಣಿಸ್ತವೆ. ನಿಜಕ್ಕೂ ನಿಜಕ್ಕೂ ತುಂಬಾ ತುಂಬಾ ಬೇಸರ ಆಗ್ತದೆ. ನಮ್ಮ ಆಡಳಿತ ವ್ಯವಸ್ಥೆ ಎಷ್ಟೊಂದು ಹದಗೆಟ್ಟು ಹೋಗಿದೆ, ಸ್ಥಳೀಯ ಆಡಳಿತ ವ್ಯವಸ್ಥೆ ಎಷ್ಟೊಂದು ಕೆಟ್ಟ ಪರಿಸ್ಥಿತಿಯಲ್ಲಿದೆ. ಇಲ್ಲಿನ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇದನ್ನೆಲ್ಲ ನೋಡಿದ್ರೆ ಏನ್ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಇದು ಗೊತ್ತಾಗ್ಬೇಕು ಅನ್ನೋದಾದ್ರೆ ತಾವು ಸಹಿತ ಈ ಸ್ಥಳಕ್ಕೆ ಬರಬೇಕು, ಒಂದ್ ರೌಂಡ್ ಕೆರೆಯನ್ನ ರೌಂಡ್ ಹೊಡಿಬೇಕು. ಕೆರೆಯನ್ನ ನೋಡಿದ್ರೆ ನಿಮಗೆ ಅನಿಸುತ್ತೆ ಒಳಗೊಮ್ಮೆ ನಾವು ಎಷ್ಟೊಂದು ಕೆಟ್ಟ ಮಟ್ಟದಲ್ಲಿ ಆಡಳಿತವನ್ನ ನಡೆಸ್ತಾ ಇದೀವಿ ಎನ್ನುವಂಥದ್ದು. ನನ್ನ ಸ್ನೇಹಿತರೆ, ಇಲ್ಲಿ ಬರ್ತಾ ಇದೀನಲ್ಲ, ಬೆಂಡ್ ಆಗ್ತಾನೇ ಬರ್ತಾ ಇದೀನಿ, ಯಾಕಂದ್ರೆ ನಿಮ್ಗೆ ನಡೆದು ಬರುವಂತ ಹಾದಿಯಲ್ಲಿ ಈ ರೀತಿ ಇದೆ. ಸೊ ನೀವು ಹಿಂಗ್ ನಡ್ಕೊಂಡ್ ಬರ್ತೀರಾ ನೋಡಿ, ಕೆರೆ ಎಲ್ಲಾದ್ರೂ ಕಾಣಿಸುತ್ತಾ? ಹಾಗಾಗಿ ನಾನು ಮತ್ತೆ ಮತ್ತೆ ಹೇಳ್ತಾ ಇರುವಂಥದ್ದು ನೋಡಿ, ಇಲ್ಲಿ ಯಾವ ರೀತಿಯಾಗಿ ಜಾಲರಿ ಸಂಪೂರ್ಣವಾಗಿ ಹರಿದು ಹೋಗಿರುವಂಥದ್ದು. ನೀವು ಕೆರೆ ಸುತ್ತ ಹೀಗೆ ಹೋದ್ರೆ ಎಲ್ಲ ಕಡೆ ಜಾಲರಿಗಳು ಹರಿದು ಹೋಗಿದಾವೆ. ಇದು ಸ್ನೇಹಿತರೆ, ಸಿಂದಗಿಯ ಕೆರೆಯ ಮೇಲೆ ಸುತ್ತ ಏನು ವಾಕಿಂಗ್ ಪಾತ್ ನಿರ್ಮಾಣ ಮಾಡಕ್ ಸಲುವಾಗಿ ನಿರ್ಮಾಣಗೊಳ್ಳುತ್ತಾ ಇರುವಂತಹ ಕಾಮಗಾರಿ ಅರ್ಧಕ್ಕೆ ನಿಂತು ಹೋಗಿರುವಂತಹ ಕೆಲಸ, ಅದರ ನಂತರ ಮೇಂಟೆನೆನ್ಸ್ ಮಾಡದೆ ಎಷ್ಟೊಂದು ಹಾಳಾಗಿದೆ ಅನ್ನುವಂಥದ್ದು ನಾನು ಹಿಂದೆ ಸಹಿತನೂ ನೋಡ್ತಾ ಇದ್ದೀರಾ. ಇಲ್ಲಿ ಹೋಗೋಕ್ಕೆ ಸಹಿತನೂ ಜಾಗ ಇಲ್ಲ ನೋಡಿ ಯಾವ ರೀತಿಯಾಗಿದೆ. ಇಲ್ಲಿಂದ ಮುಂದೆ ಹೋಗಬೇಕು ಅಂದ್ರೆ ಸಹಿತನೂ ನಿಮಗೆ ಸಾಧ್ಯ ಇಲ್ಲ. ಇಲ್ಲಿಂದ ಕೆಳಗೆ ಇಳಿದು ಮತ್ತೆ ನಡ್ಕೊಂಡು ಹೋಗಬೇಕು. ಇಡೀ ಕೆರೆವನ್ನ ಸುತ್ತು ಹರಿದ್ರೆ ನಿಮಗೆ ಕಾಣುವಂಥದ್ದು ಇದೇ ಪರಿಸ್ಥಿತಿ. ಇಷ್ಟೊಂದು ಮುಳ್ಳು ಕಂಟಿಗಳು ಬೆಳೆದಿದ್ದಾವೆ ಅಂತಂದ್ರೆ ನಡೆದುಕೊಂಡು ಹೋಗಲು ಸಹಿತನೂ ತುಂಬಾ ಕಷ್ಟ ಇದೆ. ನಿಜಕ್ಕೂ ಸಹಿತನೂ ನಮಗೆ ಬೇಸರ ಆಗ್ತದೆ. ಹಾಗಾದ್ರೆ ನಮ್ಮ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ? ಇದು ಸಿಂದಗಿಯ ಹೃದಯ ಭಾಗದಲ್ಲಿದೆ. ಗೋಲ್ಗೇರಿ ರಸ್ತೆ ಅಂತ ನಾವು ಏನನ್ನು ಹೇಳ್ತೀವಿ, ಇಲ್ಲಿಂದ ಹೋಗುವಂಥದ್ದು ಸಿಂದಗಿಗೆ ಪ್ರವೇಶಿಸುವ ಈ ಭಾಗದಿಂದ ಸಿಂದಗಿಗೆ ಪ್ರವೇಶಿಸುವಂತಹ ಜಾಗದಲ್ಲಿಯೇ ಈ ಒಂದು ಕೆರೆ ಇದೆ. ಜನರಿಗೆ ಇದು ಒಂದು ಒಳ್ಳೆಯ ವಾತಾವರಣ ಕಲ್ಪಿಸಿಕೊಡುವಂಥದ್ದಾಗಬೇಕಾಗಿತ್ತು. ಆದರೆ ಕಾಮಗಾರಿ ಅರ್ಧಕ್ಕೆ ನಿಂತು ಹೋಗಿರೋದ್ರಿಂದ ಇಡೀ ಈಗಾಗಲೇ ಮಾಡಿರುವಂಥ ಕೆಲಸವೆಲ್ಲ ಹಾಳಾಗೋಗಿದೆ. ಕೆರೆಯ ಸುತ್ತಮುತ್ತ ಈಗಾಗಲೇ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕೆಲಸ ಮಾಡಿರುವಂಥದ್ದು ಸಂಪೂರ್ಣ ಹಾಳಾಗೋಗಿದೆ. ಈಗ ಮತ್ತೆ ಮಾಡಬೇಕು ಅಂತಂದರೆ ಮತ್ತೆ ಲಕ್ಷ ಲಕ್ಷ ಹಣವನ್ನು ಇಲ್ಲಿ ಸುರಿಸಬೇಕಾಗ್ತದೆ. ನಮಗೆ ಕಾಡುವಂಥದ್ದು ಅಂದರೆ ಹಾಗೆ ಸುರಿಯುವಂಥ ಹಣ ಯಾರ್ದು?
ಸಾರ್ವಜನಿಕರ ದುಡ್ಡಲ್ವಾ? ಸಾರ್ವಜನಿಕರು ತೆರಿಗೆ ರೂಪದಲ್ಲಿ ಕಟ್ಟುವಂಥ ಹಣವನ್ನು ಅನುದಾನ ರೂಪದಲ್ಲಿ ತೆಗೆದುಕೊಂಡು ಬಂದು ಅಭಿವೃದ್ಧಿ ಮಾಡಬೇಕಂತ ಕೆಲಸ ಈ ಮಟ್ಟದಲ್ಲಿ ಹಾಳಾಗಿ ಹೋದರೆ ನಾವು ಯಾರನ್ನ ಕೇಳಬೇಕು? ಯಾಕಂದರೆ ಇದನ್ನು ಸುಧಾರಣೆ ಮಾಡಬೇಕಾದವರೇ ಈ ಮಟ್ಟಿಗೆ ಇಟ್ಟಾಗ, ಇಷ್ಟೊಂದು ಕೆಟ್ಟ ರೀತಿಯಲ್ಲಿ ಇಟ್ಟಾಗ ನಾವು ಯಾರಿಗೆ ಕೇಳಬೇಕು, ಯಾರನ್ನ ಪ್ರಶ್ನೆ ಮಾಡಬೇಕು ಅನ್ನುವಂಥದ್ದೇ ಕೆಲವು ಸಾರಿ ನಮಗೆ ತೋರಿಸ್ದಂಗಾಗುತ್ತೆ. ಹಾಗಾಗಿ ದಯವಿಟ್ಟು ಇನ್ಮೇಲಾದರೂ ಈಗ ಏನಾಗಿದೆ, ಕನಿಷ್ಠ ಪಕ್ಷ ಕೆಲಸ ಆಗೋಗಿದೆ, ಅರ್ಧಕ್ಕೆ ಕಾಮಗಾರಿ ನಿಂತಿದೆ, ಅದು ಅನುದಾನ ಬಂದ ನಂತರ ಯಾವ ಕಾರಣಕ್ಕೆ ನಿಂತಿದೆ, ಯಾವ ಸಲುವಾಗಿ ನಿಂತಿದೆ, ಅದು ಮುಂದೆ ಅಭಿವೃದ್ಧಿಪಡಿಸೋದು ಹೇಗೆ ಅನ್ನೋದ್ರ ಜೊತೆಗೆ ಈಗಾಗಲೇ ಹಾಳಾಗಿರುವಂಥದ್ದು, ಕೆಲಸ ಆಗಿರುವಂಥದ್ದು, ಅದನ್ನು ಕನಿಷ್ಠ ಪಕ್ಷ ಉಳಿಸಿಕೊಂಡು ಹೋಗುವ ಕೆಲಸವಾದರೂ ಆಗಬೇಕು, ಮೇಂಟೆನೆನ್ಸ್ ಮಾಡುವ ಕೆಲಸವಾದರೂ ಆಗಬೇಕು. ಇಲ್ಲದೆ ಹೋದರೆ ಹೀಗೆ ಸಾರ್ವಜನಿಕರ ಹಣ ಹಾಳಾಗ್ತಲೇ ಹೋಗ್ತದೆ, ಕಂಡವರು ಪಾಳಾಗ್ತಾನೇ ಹೋಗ್ತದೆ. ಅಧಿಕಾರಿಗಳು ಈಗಲಾದರೂ, ಜನಪ್ರತಿನಿಧಿಗಳು ಈಗಲಾದರೂ ನಿದ್ದೆಯಿಂದ ಎದ್ದು ಹೊರಗೆ ಬರಬೇಕು, ಕೆಲಸ ಮಾಡಬೇಕು. ಇಲ್ಲದೆ ಹೋದರೆ ನಿಮ್ಮನ್ನು ಜನ ಯಾವತ್ತೂ ನಂಬೋದಿಲ್ಲ. ಮುಂದಿನ ದಿನಗಳಲ್ಲಿ ನಿಮ್ಮ ಯಾವ ಪೊಳ್ಳು ಮಾತುಗಳಿಗೂ ಸಹಿತನೂ ಕ್ಯಾರೆ ಅನ್ನುವುದಿಲ್ಲ ಅನ್ನೋದನ್ನು ನೀವು ಸಹಿತ ಸ್ವತಃ ಅದನ್ನು ಮುಂದಿನ ದಿನಗಳಲ್ಲಿ ಕಾಣಬಹುದು ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕೂಡಲೇ ಇಲ್ಲಿನ ಅವ್ಯವಸ್ಥೆಯನ್ನು ಸುಧಾರಣೆ ಮಾಡಬೇಕು ಅನ್ನುವಂಥದ್ದು Prajaastra ವೆಬ್ ಪತ್ರಿಕೆಯ ಕಳಕಳಿ. ಇದು ಸಾರ್ವಜನಿಕರ ಪರವಾಗಿ Prajaastra ವೆಬ್ ಪತ್ರಿಕೆಯ ಕಳಕಳಿ ಆಗಿದೆ ಅಂತ ಈ ಮೂಲಕ ತಮ್ಮಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.